ಪರಮ ಪೂಜ್ಯ ಅಯ್ಯಪ್ಪಯ್ಯ ಮಹಾಸ್ವಾಮಿಗಳವರ ಆರಾಧನೆಯಿಂದ ಜಾತ್ರೆ ಸ್ಟಾರ್ಟ್ ಆಗ್ತದೆ. ತದಾದ ನಂತರ ಐದನೇ ದಿವಸಕ್ಕೆ ಗಂಗಾ ಸ್ಥಳ, ಆರನೇ ದಿವಸಕ್ಕೆ ಕಾರ್ಣಿಕ ಪೂಜಾ, ಉಷತ್ ಕಾಲದಲ್ಲಿ ಕಾರ್ಣಿಕ ಪೂಜೆ ಆಗ್ತದೆ. ರಾತ್ರಿ ಮಹಾಪ್ರಸಾದ, ಮಹಾಪ್ರಸಾದ ಆದ ನಂತರ ಮರುದಿವಸ ರಾತ್ರಿ ಮಹಾಸೇವೆ ಇರ್ತದೆ. ಅಲ್ಲಿಂದ ಮಳ್ಳೆ ಮರುದಿವಸ ಅಷ್ಟಮಿ ದಿವಸ ಕೈ ಕುಸ್ತಿ ಇರ್ತದೆ. ಅದಾದ ನಂತರ 12 ದಿನಗಳವರೆಗೂ ಈ ಒಂದು ರೈತರ ಒಂದು ಸದುಪಯೋಗ ಸಲುವಾಗಿ ದನಗಳ ಜಾತ್ರೆ ಇರ್ತದೆ. ಬಂದು ಹೋಗುವ ಭಕ್ತಾದಿಗಳಿಗೆಲ್ಲ ಪ್ರಸಾದ ವ್ಯವಸ್ಥೆ ಇರ್ತದೆ. ಅಲ್ಲಿಂದ ಚಿತ್ತಾಪುರ ಡಿಪೋದಿಂದ, ಗುಲ್ಬರ್ಗಾ ಡಿಪೋದಿಂದ, ಯಾದಗಿರಿ ಡಿಪೋದಿಂದ, ಇದು ಗುರುಮಠಕಲ್ ಡಿಪೋದಿಂದ ಬಸ್ಸಿನ ವ್ಯವಸ್ಥೆ ಇರ್ತದೆ, ಹೆಚ್ಚಿನ ಬಸ್ಸಿನ ವ್ಯವಸ್ಥೆ. ಇನ್ನು ಊರು ಪಂಚಾಯತಿಯವರು ಎಲ್ಲ ಒಂದು ಜಾತ್ರೆಯ ಬೇಕಾದಂಥ ಒಂದು ಆಗು ಹೋಗುಗಳ ದೇಖರೇಖೆ ಆಗಲಿ, ಏನೋ ಒಂದು ಗದ್ದಲ ಗಿದ್ದಲ ಆಗ್ಲಾರ್ದಂಗೆ ವ್ಯವಸ್ಥಿತವಾಗಿ ಕಂಟ್ರೋಲ್ ಮಾಡ್ಕೊಂಡು ಎಲ್ಲ ಪೊಲೀಸ್ ಸಿಬ್ಬಂದಿಗಳಿಗೆ ಕರೆಸಿ ನಮ್ಮ ಜಾತ್ರೆ ಸುವ್ಯವಸ್ಥೆ ನಡೆಸಿಕೊಂಡು ಹೋಗುವ ಸಲುವಾಗಿ ಅವರೆಲ್ಲರೂ ಸತತವಾಗಿ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಬಂದಂಥ ಭಕ್ತರು ಕೂಡ ಅಷ್ಟೇ ಶ್ರದ್ಧೆಯಿಂದ ಈ ಜಾತ್ರೆಯನ್ನು ನೆರವೇರಿಸ್ಕೊಂಡು ಹೋಗ್ತಾರೆ. ಸಲುವಾಗಿ ಬಂದೀವಿ ಅನ್ನಂಗಿಲ್ಲ, ನಮ್ಮ ಮನೆಗೆ ಬಂದೀವಿ ಅನ್ನಂಗೆ ಜನರು ಒಂದು ಭಾವನೆ ಅದ.